ಕರ್ಮ ಯಾವತ್ತಿಗೂ ನಮ್ಮ ಬೆನ್ನು ಬಿಡುವುದಿಲ್ಲವಂತೆ. ಅದೇ ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದ್ದಾಗಿರಲಿ, ಒಳ್ಳೆಯದು ನಮ್ಮ ಕರ್ಮವಿದ್ದಲ್ಲಿ ಖಂಡಿತ ನಮಗೆ ಒಳ್ಳೆಯದೇ ಆಗುತ್ತದೆ. ಒಂದೂರಲ್ಲಿ ಒಬ್ಬ ರಾಜ ಇದ್ದ. ಆ ರಾಜನಿಗೆ ಮೂವರು ಮಂತ್ರಿಯರಿದ್ದರು. ಆ ಮೂರು ಮಂತ್ರಿಗಳು ಬೇರೆ ಬೇರೆ ಸ್ವಭಾವದವರು. ಒಬ್ಬ ಮಾತ್ರ ಅದರಲ್ಲಿ ಪ್ರಾಮಾಣಿಕನಾಗಿದ್ದ. ಈ ಇನ್ನುಳಿದ ಇಬ್ಬರೂ ಮಂತ್ರಿಗಳು ಕೂಡ ಒಳ್ಳೆಯ ಸ್ವಭಾವದವರು ಆಗಿರಲಿಲ್ಲ. ಇದು ರಾಜನಿಗೂ ಕೂಡ ಗೊತ್ತಿತ್ತು. ಆದರೆ ಇವರನ್ನು ಪರೀಕ್ಷಿಸುವುದಕ್ಕಾಗಿ ಈ ಮೂವರು ಮಂತ್ರಿಗಳನ್ನು ಒಮ್ಮೆ ರಾಜ ತನ್ನ ಆಸ್ಥಾನಕ್ಕೆ ಕರೆಸುತ್ತಾನೆ ಹಾಗೂ ಹೇಳುತ್ತಾನೆ, ಅಯ್ಯ ಮಂತ್ರಿಗಳಿರ, ನಿಮಗೊಂದು ಪರೀಕ್ಷೆಯನ್ನು ಒಡ್ಡುತ್ತಾ ಇದ್ದೇನೆ. ಈ ಒಂದೊಂದು ಗೋಣಿಯನ್ನು ನೀವು ಮೂವರು ಹಿಡಿದುಕೊಳ್ಳಿ. ಈ ಮೂರು ಗೋಣಿ ಚೀಲಗಳನ್ನು ಕೂಡ ಒಬ್ಬೊಬ್ಬರು ಹಿಡಿದುಕೊಳ್ಳಿ. ಹಾಗೆ ನಾಳೆಯ ಇಡೀ ದಿನ ನೀವು ಕಾಡಿಗೆ ಹೋಗಿ ಒಳ್ಳೆ ಒಳ್ಳೆಯ ಸಿಹಿಯಾದಂತಹ ಮಧುರವಾದಂತಹ ಫಲಗಳನ್ನು ಈ ಗೋಣಿ ಚೀಲದಲ್ಲಿ ತುಂಬಿಸಿ ತೆಗೆದುಕೊಂಡು ಬನ್ನಿ. ರಾಜನ ಮಾತನ್ನು ಕೇಳಿದಂತಹ ಈ ಮೂವರು ಮಂತ್ರಿಗಳು ಕೂಡ ಮರುದಿನವೇ ತಮಗೆ ತಮಗೆ ಕೊಟ್ಟಂತಹ ಗೋಣಿಯನ್ನು ಹಿಡಿದುಕೊಂಡು ಕಾಡಿಗೆ ಹೋಗುತ್ತಾರೆ. ಪ್ರಾಮಾಣಿಕನಾಗಿದ್ದಂತಹ ಮಂತ್ರಿ ಒಳ್ಳೆಯ ಒಳ್ಳೆಯ ಮಧುರವಾದಂತಹ ತಿನ್ನಲು ಯೋಗ್ಯವಾದಂತಹ ಹಣ್ಣುಗಳನ್ನೇ ಆರಿಸಿ ತನ್ನ ಚೀಲವನ್ನು ತುಂಬಿಸಿಕೊಳ್ಳುತ್ತಾನೆ. ಎರಡನೆಯ ಮಂತ್ರಿ, ಈ ರಾಜನು ಸುಮ್ಮನೆ ಪರೀಕ್ಷೆ ಮಾಡಿದ್ದಾನೆ, ರಾಜನಾದರೂ ಈ ಪರಿ ನಮ್ಮ ನಾವು ತುಂಬಿಸಿದಂತಹ ಹಣ್ಣುಗಳನ್ನು ಪರೀಕ್ಷಿಸಲಿಕ್ಕಿಲ್ಲ ಎನ್ನುವಂತಹ ಅಸಡ್ಡೆಯಿಂದ ಸಾಧಾರಣ ಒಂದು ಅರ್ಧ ಚೀಲದಷ್ಟು ಹಾಳ ಹಾಳಾದಂತಹ ಹಣ್ಣುಗಳನ್ನು, ತಿನ್ನಲು ಯೋಗ್ಯವಲ್ಲದಂತಹ ಹಣ್ಣುಗಳನ್ನು ತುಂಬಿಸಿ ಗೋಣಿಯ ಮೇಲೆ ಮಾತ್ರ ಒಳ್ಳೆಯ ಹಣ್ಣುಗಳನ್ನು ತುಂಬಿಸುತ್ತಾನೆ. ಈ ಮೂರನೆಯ ಮಂತ್ರಿಯಾದರೂ ಅತ್ಯಂತ ಅನ್ಯಾಯ ಅಧರ್ಮದ ಹಾದಿಯಲ್ಲಿ ಹೋಗುವನಾಗಿದ್ದ. ರಾಜನ ಮೇಲೆ ಸ್ವಲ್ಪವೂ ಕರುಣೆ ಈತನಿಗೆಲ್ಲಾಯಿತು. ಈತನೂ ಚಿಂತಿಸುತ್ತಾನೆ, ಈ ರಾಜನು ಸುಮ್ಮನೆ ನಮಗೆ ಪರೀಕ್ಷೆಯನ್ನು ಮಾಡಿದ್ದಾನೆ, ಈ ರಾಜನು ಫಲವನ್ನು ನೋಡುವುದರಲ್ಲಿ ಪರೀಕ್ಷೆ ಕೂಡ ಮಾಡಲಿಕ್ಕಿಲ್ಲ ಎಂದು ಆ ಗೋಣಿ ಚೀಲದಲ್ಲಿ ಕಸ ಕಡ್ಡಿಗಳನ್ನು ತುಂಬಿಸಿ ಮೇಲೆ ಒಂದೆರಡು ಹಣ್ಣುಗಳನ್ನು ಮಾತ್ರ, ಒಳ್ಳೆಯ ಹಣ್ಣುಗಳನ್ನು ತುಂಬಿಸಿಕೊಳ್ಳುತ್ತಾನೆ. ಹೀಗೆ ಆ ಮೂವರು ಮಂತ್ರಿಗಳು ತಾವು ತಾವು ತುಂಬಿಸಿಕೊಂಡಂತಹ ಗೋಣಿ ಚೀಲವನ್ನು ತೆಗೆದುಕೊಂಡು ಮೂರನೇ ದಿನ ರಾಜನ ಆಸ್ಥಾನಕ್ಕೆ ಹಾಜರಾಗುತ್ತಾರೆ.
ರಾಜನಾದರೂ ಈ ಮೂವರು ಈ ಗೋಣಿಚೀಲಗಳಲ್ಲಿ ಏನನ್ನು ತಂದಿದ್ದಾರೆ ಎನ್ನುವುದನ್ನು ಪರೀಕ್ಷಿಸುವುದೂ ಇಲ್ಲ. ಅದರ ಬದಲಾಗಿ ತನ್ನ ಭಟರನ್ನು ಕರೆದು ಹೇಳುತ್ತಾನೆ, ಅಯ್ಯ ಭಟರೇ, ಈ ಮೂವರು ಮಂತ್ರಿಗಳನ್ನು ಅವರವರು ತೆಗೆದುಕೊಂಡು ಬಂದಂತಹ ಚೀಲಗಳನ್ನು ಅವರವರ ಹತ್ತಿರ ಕೊಟ್ಟು ಒಂದೊಂದು ಕೋಣೆಗೆ ತಳ್ಳಿಬಿಡಿ, ಅವರಿಗೆ ಹತ್ತು ದಿವಸ ಯಾವುದೇ ಆಹಾರವನ್ನು ಕೊಡದಿರಿ ಎಂದು ಆಜ್ಞೆ ಮಾಡುತ್ತಾನೆ. ರಾಜಭಟರು ಅದೇ ರೀತಿ ಅವರವರು ತಂದಂತಹ ಗೋಣಿ ಚೀಲದೊಂದಿಗೆ ಆ ಮೂವರು ಮಂತ್ರಿಗಳನ್ನು ಬೇರೆ ಬೇರೆ ಕೋಣೆಯಲ್ಲಿ ಬಂಧಿಸಿಡುತ್ತಾರೆ. ಮುಂದೇನಾಗುತ್ತದೆ ಅದೆಲ್ಲ ನಮ್ಮ ಕಲ್ಪನೆಗೆ ಬಂದೇ ಇರುತ್ತದೆ. ಒಳ್ಳೆಯ ಹಣ್ಣುಗಳನ್ನು ತಂದಂತಹ ಮಂತ್ರಿ ಆ ಹಣ್ಣುಗಳನ್ನೇ ಸೇವಿಸುತ್ತಾ ಸೇವಿಸುತ್ತಾ ಆರೋಗ್ಯವಂತನಾಗಿರುತ್ತಾನೆ. ಎರಡನೆಯವನು ಅರ್ಧ ಹಾಳು ತಂದಿದ್ದ, ಮೇಲೆ ಮಾತ್ರ ಸ್ವಲ್ಪ ಒಳ್ಳೆಯ ಹಣ್ಣುಗಳಿದ್ದವು. ಆ ತಿನ್ನಲು ಅಯೋಗ್ಯವಾದಂತಹ ಹಣ್ಣುಗಳನ್ನು ತಿಂದು ಅವನು ಅನಾರೋಗ್ಯ ಪೀಡಿತನಾಗಿದ್ದ. ಹಾಗೆಯೇ ಮೂರನೆಯವನ ಪರಿಸ್ಥಿತಿ ಏನಾಗಿರುವುದು ನಾವು ಊಹಿಸಬಹುದು. ಅವನಾದರೂ ಕಸಗಡ್ಡಿಗಳನ್ನು ತುಂಬಿಸಿದ ಮೇಲೆ ಒಂದೆರಡು ಹಣ್ಣುಗಳು ಮಾತ್ರ ತಿನ್ನಲು ಸಿಗದೆ ಹತ್ತು ದಿನದಿಂದ ಅವನು ತನ್ನ ಪ್ರಾಣವನ್ನೇ ಕಳೆದುಕೊಂಡಿದ್ದ. ರಾಜನಿಗಾದರೂ ಈ ಪರೀಕ್ಷೆಯು ಸಫಲವಾಯಿತೆಂದು ಸಂತೋಷವಾಗುತ್ತದೆ. ಪ್ರಾಮಾಣಿಕ ಕಾರ್ಯವನ್ನು ಮಾಡಿದಂತಹ ಆ ಮಂತ್ರಿಯನ್ನು ಸತ್ಕರಿಸುತ್ತಾನೆ. ಸ್ನೇಹಿತರೆ, ಇದೊಂದು ಒಳ್ಳೆಯ ನೀತಿಯುಕ್ತವಾದಂತಹ ಕಥೆ. ನಾವು ಮಾಡಿದ ಕರ್ಮವೇ ನಮ್ಮ ಬೆನ್ನ ಹಿಂದೆಗೆ ಬರುತ್ತದೆ. ಒಳ್ಳೆಯದಾದರೆ ಅದೇ ಒಳ್ಳೆಯ ಕರ್ಮ ನಮ್ಮನ್ನು ಯಾವತ್ತಿಗೂ ಬಿಡುವುದಿಲ್ಲ. ನಾವು ಕೆಟ್ಟ ಕರ್ಮ ಮಾಡಿದ್ದಲ್ಲಿ ಅದೇ ಕೆಟ್ಟ ಕರ್ಮದ ಫಲವು ನಮ್ಮ ಬೆನ್ನು ಬಿಡದೇ ಇರುವುದಿಲ್ಲ. ಆದ್ದರಿಂದ ಸತ್ಕರ್ಮ ಮಾಡಿ ನಮ್ಮ ಜೀವನವನ್ನು ಪಾವನವಾಗಿಸೋಣ.